ಇದೆ. ನಮ್ಮ ಸಂತೋಷ ದಂಪತಿಗಳಿಗೂ ಜೊತೆಗೆ ಅವರ ತಾಯಿಯವರಾಗಿರ್ತಕ್ಕಂಥ ಸುಗಂಧಬಾಯಿ ಅವರಿಗೂ ಪೂಜ್ಯರಿಂದ ಆಶೀರ್ವಾದವನ್ನು ನೆರವೇರಿಸಲಾಗ್ತಾ ಇದೆ. ಅವರ ಭಕ್ತಿ ದಾಸೋಹ ಸೇವೆ, ಶ್ರೀಮಠದ ಮೇಲಿನ ಭಕ್ತಿ ಸದಾ ಇರಲಿ ಅಂತ ಹೇಳ್ತಾ ಅವರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳನ್ನು ತಿಳಿಸ್ತೇನೆ. ಅದೇ ರೀತಿ ಕೀರ್ತನೆಗಳ ಮೂಲಕ ಮಹಾರಾಷ್ಟ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂತಹ ನಮ್ಮ ಶಿವಾನಂದ ದಾಬ್ಶೇಖರ್ ಅವರು, ಕೀರ್ತನಕಾರರು, ಅವರು ಕೂಡ ಪೂಜ್ಯರ ದರ್ಶನವನ್ನ ಪಡ್ಕೊಳ್ಳಿಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಪೂಜ್ಯರಿಂದ ಆಶೀರ್ವಾದ ಸನ್ಮಾನವನ್ನ ನೆರವೇರಿಸಲಾಗುತ್ತೆ. ಜೊತೆಗೆ ಅದೇ ರೀತಿ ಆರಂಭದಲ್ಲಿ "ಸುಖಕ್ಕೆ ಸಬ ಸಾಥಿ ದುಃಖ ಮೇ ನ ಕೋಯಿ" ಎನ್ನುವ ಗೀತೆಯನ್ನ ಹಾಡಿರ್ತಕ್ಕಂಥ ಅಲ್ಲಾಶ್ ಅವರು ಕೂಡ ಬಂದು ಪೂಜ್ಯರಿಂದ ಈ ಸಂದರ್ಭದಲ್ಲಿ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಸ್ತೇನೆ. ಅವರಿಗೂ ಸಹ ಪರಮ ಪೂಜ್ಯರು ಆಶೀರ್ವದಿಸಿದ್ದಾರೆ. ಜೊತೆಗೆ ವಚನ ಗಾಯನ ಹಾಗೂ ಹಡಪದ ಅಪ್ಪಣ್ಣನವರ ಕುರಿತು ಗಾಯನವನ್ನ ಮಾಡಿರ್ತಕ್ಕಂಥ ಶರಣೆ ಶ್ರೀದೇವಿ Shantayya Swami ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಸ್ತೇನೆ. ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ವಿಶೇಷ ಸನ್ಮಾನವನ್ನ ನಮ್ಮ ಶರಣಪ್ಪ ಬಿರಾದರ್ ಸರ್ ಅವರಿಗೆ ಈ ಸಂದರ್ಭದಲ್ಲಿ ಪೂಜ್ಯ ಅಪ್ಪಗಳವರು ವಿಶೇಷ ಸನ್ಮಾನವನ್ನ ಆಶೀರ್ವಾದವನ್ನ ಮಾಡಲಿಕ್ಕಿದ್ದಾರೆ. ನಮ್ಮ ಶರಣಪ್ಪ ಬಿರಾದರ್ ಸರ್ ಅವರ ವಯೋನಿವೃತ್ತಿ ಕಾರ್ಯಕ್ರಮ ಬಾಜೋಳ್ಗಾದಲ್ಲಿ ನಿಜಕ್ಕೂ ಅವರ ಮೇಲೆ ಜನರ ಪ್ರೀತಿ ಎಷ್ಟಿತ್ತು ಅನ್ನೋದನ್ನ ಆ ವೇದಿಕೆ ಸಾಕ್ಷಿಯಾಗಿತ್ತು. ಶ್ರೀಮಠದ ಪರಮ ಭಕ್ತರು ಕೂಡ, ಅದೇ ರೀತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಸೇವೆಯನ್ನ ಮಾಡ್ತಾ ಪೂಜ್ಯರ ಎಲ್ಲ ಕಾರ್ಯಕ್ಕೂ ಭಕ್ತಿ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ನಮ್ಮ ಶರಣಪ್ಪ ಬಿರಾದರ್ ಸರ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತೇನೆ. ಅದೇ ರೀತಿ ನಮ್ಮ ಶ್ರೀದೇವಿ Shantayya Swami ಈಗ ವೇದಿಕೆಗೆ ನಮ್ಮ ಶರಣಪ್ಪ ಬಿರಾದರ್ ದಂಪತಿಗಳು ವೇದಿಕೆಗೆ ಆಗಮಿಸಿ ಆಸೀನರಾಗಬೇಕು. ಮೊನ್ನೆಯವರ ವಯೋನಿವೃತ್ತಿ ಕಾರ್ಯಕ್ರಮಕ್ಕೆ ಬಾಜೋಳ್ಗಾ ಗ್ರಾಮದಲ್ಲಿ ನಡೆದಂತ ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿನ ದೃಶ್ಯವನ್ನ ನಾವು ನಿಜಕ್ಕೂ ನಮ್ಮ ವೀರಣ್ಣ ಕುಂಬಾರ್ ಸರ್ ಇರ್ಬೋದು, ಅದೇ ರೀತಿ ಶಂಭಲಿ ಕಾಮಣ್ಣ ಸರ್ ಇರ್ಬೋದು, ಎಲ್ಲರೂ ನೋಡಿದ್ದಾರೆ. ಇಡೀ.